ಸ್ನೇಹಿತರೆ, ಇನ್ಸ್ಟಾಗ್ರಾಮ್ನಲ್ಲಿ ಒಂದು ಹೊಸ ಫೀಚರ್ ಬಂದಿದೆ, ರೀಪೋಸ್ಟ್ ಫೀಚರ್ ಅನ್ನೋದು ಎಲ್ರಿಗೂ ಗೊತ್ತು. ಆ ಒಂದು ಫೀಚರ್ನಲ್ಲಿ ಏನಾಗುತ್ತೆ ಅಂದರೆ, ನಾವು ರೀಪೋಸ್ಟ್ ಮಾಡಿರುವಂಥ ಎಲ್ಲ ಪೋಸ್ಟ್ಗಳು ಆ ಒಂದು ಬೇರೆ ಟ್ಯಾಬ್ನಲ್ಲಿ ಹೋಗಿಬಿಟ್ಟು ಸೇವ್ ಆಗಿರುತ್ತೆ, ರೀಪೋಸ್ಟ್ ಟ್ಯಾಬ್ ಅಂತ. ಆ ಒಂದು ಟ್ಯಾಬ್ನಿಂದ ನಾವು ಯಾವ ರೀತಿ ಆ ಒಂದು ಪೋಸ್ಟ್ಗಳನ್ನು ಅಥವಾ ರೀಲ್ಸ್ಗಳನ್ನ ನಾವು ತೆಗೆದು ಹಾಕೋದು ಹೇಗೆ ಅಂತ ನಾವು ಇವತ್ತು ಚರ್ಚೆ ಮಾಡೋಣ. ಇನ್ಸ್ಟಾಗ್ರಾಮ್ನ ಒಂದು ರೀಪೋಸ್ಟ್ ಮಾಡಿರುವಂಥ ಪೋಸ್ಟ್ಗಳನ್ನ ನಾವು ಅಲ್ಲಿಂದ ರಿಮೂವ್ ಮಾಡಬೇಕಾಗಿದೆ. ನಾವು ರಿಪೋಸ್ಟ್ ಮಾಡಿರುವಂಥ ಪೋಸ್ಟ್ಗಳನ್ನ ಸಂಪೂರ್ಣವಾಗಿ ಆ ಟ್ಯಾಬ್ನಿಂದ ರಿಮೂವ್ ಮಾಡಬೇಕಂದ್ರೆ ಯಾವ ರೀತಿ ನಾವು ಮಾಡಬೇಕು ಅಂತ ನಾನು ಸಂಪೂರ್ಣವಾಗಿ ಇವತ್ತು ಹೇಳ್ತೀನಿ. ಹಾಗೆ ನಮ್ಮ ಚಾನಲ್ಗೆ ಮೊಟ್ಟ ಮೊದಲು ಬಂದಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ ನಮ್ಮ ತಂತ್ರಜ್ಞಾನ ಆಧಾರಿತ ಬೃಹತ್ ಕುಟುಂಬದ ಸದಸ್ಯರಾಗಿ. ಸ್ನೇಹಿತರೆ, ಅದಕ್ಕಾಗಿ ನಾವು ಇನ್ಸ್ಟಾಗ್ರಾಮ್ ಆ್ಯಪ್ನ ಓಪನ್ ಮಾಡ್ಕೊಳ್ಳೋಣ. ಮಾಡಿದ ನಂತರದಲ್ಲಿ ನಾನು ಪ್ರೊಫೈಲ್ನಲ್ಲಿ ಹೋಗ್ಬಿಟ್ಟು ತೋರಿಸ್ತೀನಿ. ನಾನು ಕೆಲವೊಂದಿಷ್ಟು ಪೋಸ್ಟ್ಗಳನ್ನ ಅಥವಾ ರೀಲ್ಸ್ಗಳನ್ನ ನಾನು ರೀಪೋಸ್ಟ್ ಮಾಡಿದ್ದೆ. ಇಲ್ಲಿ ಪ್ರೊಫೈಲ್ ಫೋಟೋ ಮೇಲೆ ಕ್ಲಿಕ್ ಮಾಡ್ಕೋತೀನಿ. ಮಾಡಿದ ನಂತರದಲ್ಲಿ ಇಲ್ಲಿ ನೋಡ್ಬೋದು ರೀಪೋಸ್ಟ್ ಟ್ಯಾಬ್ ಅನ್ನೋದು ಬಂದಿದೆ. ಇಲ್ಲಿ ರೀಪೋಸ್ಟ್ ಟ್ಯಾಬ್ ನಾವು ಯಾವುದೇ ಪೋಸ್ಟನ್ನು ರೀಪೋಸ್ಟ್ ಮಾಡದೇ ಇದ್ರೆ ಇಲ್ಲಿ ರೀಪೋಸ್ಟ್ ಟ್ಯಾಬ್ ಬರೋದಿಲ್ಲ. ಅದ್ರ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ನೋಡ್ಬೋದು ಇಲ್ಲಿ 5ರಿಂದ 6, 6ರಿಂದ 7 ಪೋಸ್ಟ್ಗಳನ್ನ ನಾನು ರೀಪೋಸ್ಟ್ ಮಾಡಿದ್ದೀನಿ. ಇವುಗಳನ್ನ ಇಲ್ಲಿಂದ ನಾವು ರಿಮೂವ್ ಮಾಡ್ಬೇಕಂದ್ರೆ ಸ್ನೇಹಿತರೆ, ನಾವು ಅದನ್ನು ಅಂಡು ಮಾಡಬೇಕಾಗತ್ತೆ. ಅಂದರೆ ನಾವು ರೀಪೋಸ್ಟ್ ಮಾಡಿರುವಂಥ ಪೋಸ್ಟ್ಗಳನ್ನ ಮರಳಿ ನಾವು ಅಲ್ಲಿಂದ ರಿಮೂವ್ ಮಾಡಬೇಕಾಗತ್ತೆ. ಯಾವ ರೀತಿ ಅಂತ ಹೇಳ್ತೀನಿ ನೋಡಿ. ಮೊದಲು ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಯಾವ ಪೋಸ್ಟ್ನ ನೀವು ರಿಮೂವ್ ಮಾಡೋದಕ್ಕೆ ಇಷ್ಟಪಡ್ತೀರಾ ಆ ಒಂದು ಪೋಸ್ಟ್ ಮೇಲೆ ಕ್ಲಿಕ್ ಮಾಡಿದ ನಂತರದಲ್ಲಿ ಇಲ್ಲಿ ನೋಡಿ ರೀಪೋಸ್ಟ್ ಆಪ್ಷನ್ ಮೇಲೆ ಮತ್ತೊಂದು ಬಾರಿ ಇಲ್ಲಿ ರೈಟ್ ಮಾರ್ಕ್ ಬಂದಿದೆಯಲ್ಲ, ಅದ್ರ ಮೇಲೆ ಮತ್ತೆ ಕ್ಲಿಕ್ ಮಾಡ್ಕೋಬೇಕು. ಇಲ್ಲಿ ನೋಡಿ ರೀಪೋಸ್ಟ್ ಆಪ್ಷನ್ ಏನಿದೆ ಅದ್ರ ಮೇಲೆ ಮತ್ತೆ ಈ ರೀತಿ ಕ್ಲಿಕ್ ಮಾಡಿದ ನಂತರದಲ್ಲಿ ಅದು ರೀಪೋಸ್ಟ್ ಅನ್ನೋದು ಹೋಗುತ್ತೆ ಅಲ್ಲಿಂದ. ಇಲ್ಲಿ ನೋಡಬಹುದು, ಅಲ್ಲಿಂದ ಆ ರೀಲ್ಸ್ ಅನ್ನೋದು ರಿಮೂವ್ ಆಗುತ್ತೆ. ಈ ರೀತಿ ನೀವು ಬೇರೆ ಯಾವುದೇ ರೀಲ್ಸ್ನ ನೀವು ಈ ರೀತಿ ರಿಮೂವ್ ಮಾಡ್ತಾ ಇದ್ದೀರಾ ಅಂದ್ರೆ ಇಲ್ಲಿ ರೀಪೋಸ್ಟ್ ಆಪ್ಷನ್ ಏನಿದೆ ಅದ್ರ ಮೇಲೆ ಮತ್ತೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿದ ತಕ್ಷಣದಲ್ಲಿ ಅಲ್ಲಿಂದ ಅದು ಸಂಪೂರ್ಣವಾಗಿ ರಿಮೂವ್ ಆಗುತ್ತೆ. ನೋಡ್ತಾ ಇರ್ಬೋದು, ನಾನು ಸಂಪೂರ್ಣ ಅಂತ ಆ ರೀಲ್ಸ್ಗಳನ್ನ ಅಲ್ಲಿಂದ ರಿಮೂವ್ ಮಾಡಿಬಿಟ್ಟು ತೋರಿಸ್ತೀನಿ. ಇಲ್ಲಿ ಯಾವುದೇ ಒಂದು ರೀಲ್ಸ್ ನೀವು ರೀಪೋಸ್ಟ್ ಮಾಡಿರುವಂಥ ಎಲ್ಲ ರೀಲ್ಸ್ಗಳನ್ನ ನೀವು ತೆಗೆದುಹಾಕ್ಬೋದು. ಇಲ್ಲಿ ನೋಡ್ಬೋದು ಈ ರೀತಿ ಅದನ್ನು ಕೂಡ ನಾನು ರಿಮೂವ್ ಮಾಡಿದ್ದೀನಿ. ನೋಡ್ಬೋದು, ಈ ಒಂದು ರೀಲ್ಸ್ ಕೂಡ ನಾನು ರಿಮೂವ್ ಮಾಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು. ಈ ರೀತಿ ನೀವು ಸಂಪೂರ್ಣ ಅಂತ ರೀಲ್ಸ್ಗಳನ್ನ ನಿಮ್ಗೆ ಬೇಕು ಬೇಡವಾದಂಥ ಎಲ್ಲ ರೀಲ್ಸ್ಗಳನ್ನ ಅಥವಾ ಕೆಲವೊಂದಿಷ್ಟು ಮಾತ್ರ ರೀಲ್ಸ್ಗಳನ್ನು ಕೂಡ ನೀವು ರಿಮೂವ್ ಮಾಡಬಹುದು. ನೋಡಿ, ಸಂಪೂರ್ಣವಾಗಿ ನಾನು ಇಲ್ಲಿಂದ ರಿಮೂವ್ ಮಾಡ್ಕೊಂಡಿದ್ದೀನಿ. ಈ ರೀತಿ ನೀವು ಸಂಪೂರ್ಣವಾಗಿ ರೀಪೋಸ್ಟ್ ಮಾಡಿರುವಂಥ ರೀಲ್ಸ್ಗಳನ್ನ ಅಲ್ಲಿಂದ ರಿಮೂವ್ ಮಾಡಬಹುದು. ಹಾಗೆ ಸ್ನೇಹಿತರೆ, ಕೊಟ್ಟಿರೋ ಮಾಹಿತಿ ಸಂಪೂರ್ಣ ಮತ್ತು ನಿರೂಪಣೆ ಮಾಡಿದೆ ಶೈಲಿ ಉತ್ತಮ ಅಂತ ಅನಿಸಿದ್ರೆ ವಿಡಿಯೋನ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಹಾಗೆ ಇದರ ಬಗ್ಗೆ ಸಮಸ್ಯೆಗಳು ಡೌಟ್ಗಳಿದ್ರೆ ಕಮೆಂಟಲ್ಲಿ ಅವಶ್ಯವಾಗಿ ತಿಳಿಸಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಷಯದೊಂದಿಗೆ ಇದೇ ರೀತಿ ನಿಮ್ಮ ಮುಂದೆ ಬರ್ತೀವಿ. ಎಲ್ಲರಿಗೂ ಟೇಕ್ ಕೇರ್.